ಏ ಬಡತದೆ, ಥೋ, ಎಂತ ಕಾಲ ಬಂತ ಮಾರಾಯ. ಅಯ್ಯಯ್ಯಯ್ಯಯ್ಯೋ, ಆಗಲ್ಲಪ್ಪ, ಆಗಲ್ಲ ಆಗಲ್ಲ. ಅಲ್ಲ ಮಾರಾಯ, ನನ್ನ ಮಗ ಮನೆ ಕೂತ್ಕೊಂಡು ಅದೇನೋ ವರ್ಕ್ ಫ್ರಮ್ ಹೋಮ್ ಅಂತ ಮಾಡ್ತಿರ್ತಾನೆ. ಅವ್ನು ಬೇಕಾದಂಗೆ ಆ ಫಾರಿನ್ ಕಂಪ್ನಿಗೆ ಇಲ್ಲೇ ಮನೆ ಕೂತ್ಕೊಂಡು ಕೆಲಸ ಮಾಡ್ತಾನೆ. ಅವರು 8 ಅವರಲ್ಲ, 10 ಅವರಲ್ಲ, 11 ಅವರಲ್ಲ, 12 ಅವರಲ್ಲ ಸರ್ವರ್ ಬಿಸಿ ಅಂತಿದ್ರೆ ಮಾಡಿಸ್ಕೊಂತಾನೆ ಇರ್ತಾರಂತೆ. ಅಲ್ಲ, ನಾನು ಇಲ್ಲಿ ಪಕ್ಕದ ಕೆರೆಗಿರೋಂಥ ನಮ್ಮ ಮೆಂಬರ್ ಹತ್ರ ಕೆಲಸ ಮಾಡ್ಸ್ಕೊಳಕ್ಕಾಗಲ್ಲ, MLA ತಕ್ ಮಾಡ್ಸ್ಕೊಳಕ್ಕಾಗಲ್ಲ, MP ತಕ್ ಮಾಡ್ಸ್ಕೊಳಕ್ಕಾಗಲ್ಲ, ನಮ್ಮ ಅಧಿಕಾರಿಗಳ ಹತ್ರ ಕೆಲಸ ಮಾಡ್ಸ್ಕೊಳಕ್ಕಾಗಲ್ಲ. ನಾಳೆ ಬಾ, ನಾಳೆ ಬಾ, ನಾಳೆ ಬಾ ಅಂತಾರೆ. ಎಂತ ಸಮಾಜದಾಗ ಇದೀವಿ ಅಂತ ನಾವು. ಅಲ್ಲ, ನೀವೇನಾದ್ರು ಒಂದು ವಿಷಯ ನಿಮಗೆ ಕೇಳ್ತೀನಿ. ಅಲ್ಲ ಲೇ ನವೀನ, ಇದೆಲ್ಲ ನಿನಗೆ ಯಾಕೆ ಬೇಕು? ಅಚ್ಚುಕಟ್ಟಾಗಿ ಉಂಡ್ಯಾ ತಿಂದ್ಯಾ, ಯಾರಂತೆ ಊರಂತೆ, ಯಾರಂತೆ ಊರಂತೆ ಅಂತಿದ್ರೆ ಅಚ್ಚುಕಟ್ಟಾಗಿ ಇರ್ತೀಯ. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಏನ್ ಹೇಳ್ರಿ? ಹಂಗ್ ಮಾಡ್ಬಿಡ್ತೀವಿ, ಹಿಂಗ್ ಮಾಡ್ಬಿಡ್ತೀವಿ. ಅಲ್ಲ, ನಮಗೆ ಅದೊಂದು ಗೊತ್ತಾಗ್ತಿಲ್ಲ. ನಾನು ಬದುಕ್ಬೇಕು ಸರಿ, ಹಂಗಂತ ಯಾರು ಸಾಯ್ಬೇಕಾ? ಅಲ್ಲ, ನಾವೇನು ಇಲ್ಲೇನು ಸಾವಿರಾರು ವರ್ಷ ಹಿಂಗೆ ಗೂಟ ಹಾಕೊಂಡು ಆ ಅಂತ ಇರ್ತೀವ? ಇರಲ್ಲ. ಈ ಪ್ರಕೃತಿಯಲ್ಲಿ ಎಲ್ಲ ಚೆನ್ನಾಗಿದೆ ಕಣ್ರಿ. ಒಂದ್ ತಟ್ಟೆಗೆ ಅನ್ನ ಇದೆ, ಎಲ್ಲರೂ ಬಂದು ಅಕ್ಕಿ ಬಂದ್ರು ಅನ್ನ ಇದೆ, ಆ ದನಗಳು ಬಂದ್ರು ಅನ್ನ ಇದೆ, ಅಥವಾ ಇನ್ಯಾರ ನಾನ್ ಬಂದ್ರು ಅನ್ನ ಇದೆ, ಇನ್ಯಾರು ಬಂದ್ರು ಅನ್ನ ಇದೆ, ಸಕಲ ಜೀವರಾಶಿಗಳಿಗೂ ಕೂಡ ಅನ್ನ ಇದೆ. ಅದನ್ನ ಸರಿಯಾಗಿ ತಗೊಂಡು ಸರಿಯಾಗಿ ತಿಂದ್ರೆ ಎಲ್ಲ ಆಗುತ್ತೆ. ಅದು ಬಿಟ್ಟು ಅದನ್ನ ನನಗೆ ಬೇಕು, ಇದು ನನಗೆ ಬೇಕು ಅಂತ ಕಿತ್ತಾಡ್ಕೊಂಡು ಅನ್ನದಗಳನ್ನೆಲ್ಲ ಚಲ್ಲಂಪಿಲ್ಲಿ ಮಾಡಿ ಅಲ್ಲೋ ಇಲ್ಲೋ ಗಬ್ಕೊಂಡು ಗಿಬ್ಕೊಂಡು ತಿನ್ನೋಂಥದ್ದು ಮಟ್ಟಕ್ಕೆ ನಾವು ಬಂದಿದೀವಿ. ಯಾಕೆ ಈ ವಿಷಯನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಇವತ್ತು ಒಂದು ಗೊಬ್ಬರ ಗ್ಯಾಸ್ ವಿಷಯವಾಗಿ, ನಮಗೆ ಹೆಂಗು ದನಕರುಗಳಿದಾವೆ, ಗೊಬ್ಬರ ಗ್ಯಾಸ್ ಮಾಡ್ಕೊಂಬಿಡೋಣ ಅಂತ ಹುಡುಕ್ತೆ. ಹುಡುಕ್ತಾ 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 ಏನು ಹುಡುಕಿರೋ ಸಿಗ್ಲಿಲ್ಲ. ಕೊನೆಗೆ ChatGPT ಪರ್ಫ್ಲೆಕ್ಸ್ ಅಂತ. ಅದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅದನ್ನು ಪ್ರಮೋಷನ್ ಮಾಡೋಕ್ಕೆ ಅಂತಲ್ಲ, ಅಲ್ಲೆಲ್ಲ ಹುಡುಕಿ ವಿಡಿಯೋ ಅಂತ ನೋಡಿದಾಗ ಇದಕ್ಕೆ CSR ಫಂಡಿಂದ ಇಷ್ಟು ಕಮ್ಮಿ ಕೊಡ್ತಾರಂತೆ, ಅಷ್ಟು ಕಮ್ಮಿ ಕೊಡ್ತಾರೆ. ಅದೇ CSR fund ಅಂದ್ರೆ ಏನು? ಓ, ಕಾರ್ಪೊರೇಟ್ ಕಂಪ್ನಿಯವರು ಸಾವಿರಾರು ಗಟ್ಟಲೆ, ನೂರಾರು ಕೋಟಿ ಗಟ್ಟಲೆ ಲಾಭ ಆದಾಗ ಅದನ್ನ CSR fund ಅಂತೇಳಿ 2% ಇದಕ್ಕೆ ಇಡಬೇಕು ಅಂತ ಒಂದು ಕಾನೂನು ನಿಯಮ ಪ್ರಕಾರ ಇಡ್ತಾರಂತೆ. ಅದನ್ನ ಸಮಾಜದ ಕಾರ್ಪೊರೇಟ್ ಕಂಪ್ನಿಯವರು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋ ಇದರಲ್ಲಿ ಅದನ್ನ ನಿಧಿ ಇಡ್ತಾರೆ, ಅದರಲ್ಲಿ ಖರ್ಚು ಮಾಡೋಂಥದ್ದು ಅಂತ. ಅಲ್ಲ, ಒಂದು ವಿಷಯ ನನಗೆ ಗೊತ್ತಾಗ್ತಾ ಇಲ್ಲ, ಈ CSR fund ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದು ಎಷ್ಟು ಬಂತು, ಎತ್ತು ಬಂತು, ಈಗ ಅದನ್ನ ಯಾವ್ದಕ್ಕೆ ಖರ್ಚು ಮಾಡ್ಬೋದು, ಶಿಕ್ಷಣಕ್ಕಂತೆ, ಇನ್ನೊಂದಕ್ಕಂತೆ, ಮತ್ತೊಂದಕ್ಕಂತೆ, ಕೃಷಿಗಂತೆ, ಹಿಂಗೆಲ್ಲ ವಿಷಯಗಳಿದಾವೆ. ಅಂದ್ರೆ ಆ ಲಾಭಾಂಶನ ಸಮಾಜದಿಂದ ಬಂದಂತ ಲಾಭಾಂಶನ ಸಮಾಜಕ್ಕೆ ಹಂಚೋ ಅಂಥದ್ದು. ಇವತ್ತು ನಾವ್ ಯಾವ ಮಟ್ಟದಲ್ಲಿ ಇದೀವಿ ಅಂದ್ರೆ, ನಿಜವಾಗಿ ಕೂಡ ನಾನು ಇದನ್ನು ಹುಡುಕ್ತಾ ಹುಡುಕ್ತಾ ಹೋದಂಗೆ ಹೋದಂಗೆ APMCಗಳು, ನಮ್ಮಲ್ಲಿರೋ APMCಗಳನ್ನ ಯಾರಿಗೋ ಬಾಡಿಗೆ ಕೊಟ್ಟಿದ್ದಾರೆ. ಯಾರಿದಾರಲ್ಲಿ? ಓ, ಇವ್ರು ಯಾರೋ ರೈತರಿದಾರ, ರೈತರುಗಳ ಸಂಖ್ಯೆನೇ ಇಲ್ಲ. ವ್ಯಾಪಾರೋದ್ಯಮಿಗಳಿದ್ದಾರೆ ಅಂದ್ರೆ ಆ ವ್ಯಾಪಾರೋದ್ಯಮಿಗಳು ಅಲ್ಲಿ ಏನಕ್ಕೆ ಇರಬೇಕು? ಅವ್ರ ಮನೆ ಮಾಡ್ಕೊಂಡ್ರು ನಾವು ಬಾಯಿ ಮುಚ್ಕೊಂಡು ಸುಮ್ಮನಿರ್ತೀವಿ, ಆ ಶೆಡ್ ಮೇಲೆ ಮನೆ ಮಾಡ್ಕೊಂಡ್ರು ಸುಮ್ಮನಿರ್ತೀವಿ. ಯಾಕೆಂದ್ರೆ ಏ ನಿನಗೆ ಯಾಕೆ, ನಿನಗೆ ಯಾಕೆ, ಸುಮ್ಮನಿರ್ಬಿಡು, ಅವ್ರು ದೊಡ್ಡರು, ಏ ಸುಮ್ಮನಿರಪ್ಪ, ಅವ್ರು MLA ಕಡೆಯವರು, ಏ ಸುಮ್ಮನಿರೋ ಅಂತೀವಿ. ಆಮೇಲೆ MLAಗಳು MPಗಳು ಯಾವ ಮಟ್ಟಕ್ಕೆ ಆಗ್ತಿದ್ದಾರೆ ಅಂದ್ರೆ, ಇವತ್ತು ಭ್ರಷ್ಟ MLA MPಗಳು ನೋಡ್ಬೇಕು ನೀವು, ಎಷ್ಟು ಸ್ಮಾರ್ಟ್ ಆಗ್ತಾರೆ ಅಂದ್ರೆ, ಆಹಾ ವಾಟ್ಸಪ್ಪಲ್ಲಿ ಅಂತ ಒಂದು ಫೈಲ್ ಕ್ಲಿಕ್ ಮಾಡಿ MLA ಕಳಿಸ್ಬಿಟ್ರೆ ಈ ಫೈಲ್ ಮೂವ್ ಮಾಡಬೇಕು, ಮಾಡ್ತಾರೆ ಅಷ್ಟೇ. ಈ ಮಟ್ಟಕ್ಕಾಗಿದ್ದಾವೆ ಎಲ್ಲ ಈ ಮಟ್ಟದ ಭ್ರಷ್ಟ ರಾಜಕಾರಣ. ಅಲ್ಲ, ಇದೆಲ್ಲ ಹಿಂಗಾದ್ರೆ ಹಿಂಗೆ ಯಾವಾಗ ಸರಿ ಆಕೈತಿ, ಏನಾಕೈತಿ? ಅಲ್ಲ, ಜನಗಳಿಗೆ ಇದೆಲ್ಲ ಯಾವಾಗ ಅಭ್ಯಾಸ ಆಗಂಥದ್ದು?
ಇವತ್ತು ಅವ್ರಿಗೆ ಗೊತ್ತಿಲ್ಲ ಪಾಪ. ಈಗ ರಾಜ್ಯಸಭಾ ಮೆಂಬರ್ ಅಂದ್ರೆ ಗೊತ್ತಿಲ್ಲ, ವಿಧಾನಸಭಾ ಸದಸ್ಯ ಅಂದ್ರೆ ಗೊತ್ತಿಲ್ಲ, ವಿಧಾನ ಪರಿಷತ್ ಸದಸ್ಯ ಅಂದ್ರೆ ಗೊತ್ತಿಲ್ಲ, ಅವ್ರು ಯಾಕೆ ಆಯ್ಕೆ ಹಾಕಂತಾರೆ ಅಂತ ಗೊತ್ತಿಲ್ಲ, ಅವ್ರಿಗೆ ಎಷ್ಟು ಸಂಬಳ ಅಂತ ಗೊತ್ತಿಲ್ಲ, ಅವ್ರು ಹೆಂಗ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅಲ್ಲ, ಇಷ್ಟೊಂದು ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇದೆ ಇವತ್ತು ನೋಡ್ರಿ. ನಮ್ಮಲ್ಲಿ CSR fund ಅವ್ರು ಯಾರೋ ಮಾಡ್ತಾರೆ, ಇವ್ರು ಯಾರೋ ಮಾಡ್ತಾರೆ, ಅಥವಾ NGOಗಳು ಮಾಡ್ತಾರೆ, ಇವ್ರು ಯಾರೋ ಮಾಡ್ತಾರೆ ಅನ್ನೋದ್ರ ಬದಲು ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಇಷ್ಟು ಅನುದಾನದಲ್ಲಿ CSR fund ಇಡೀ ರಾಜ್ಯದ ಇಷ್ಟು ಬಂದಿದೆ, ಶಿಕ್ಷಣಕ್ಕೆ ಇಷ್ಟು ಇವತ್ತು ಬಜೆಟ್ ಮಾಡಿದ್ದೀನಿ, ಇದರಲ್ಲಿ ಮಟ್ಟಿಗೆ ಶಾರ್ಟೇಜ್ ಇದೆಯಾ, ಅಕ್ಕಿಗೆ ಶಾರ್ಟೇಜ್ ಇದೆಯಾ, ಬೇಳಿಗೆ ಶಾರ್ಟೇಜ್ ಇದೆಯಾ, ಪುಸ್ತಕಕ್ಕೆ ಶಾರ್ಟೇಜ್ ಇದೆಯಾ, ಮಾಸ್ಟ್ರಿಗೆ ಶಾರ್ಟೇಜ್ ಇದೆಯಾ, ಏನ್ ಬೇಕು, ಇದಕ್ಕೆ CSR ಫಂಡಿಂದ ಎಷ್ಟು ಕೊಡಬೇಕು, ಎಲ್ಲದನ್ನು ಕೂಡ ಮಾಡೋದು. ಯಾರೋ ದಾನ ಮಾಡಿರಂತೆ, ಧರ್ಮ ಮಾಡಿರಂತೆ, ಗೊತ್ತಿಲ್ಲ. ಈಗ ಇದೆಲ್ಲ ಮಾಡ್ತಿರೋ ಉದ್ದೇಶಗಳು, ಹಿಂದಿನ ಉದ್ದೇಶಗಳು ನೋಡ್ಕೊಂಡ್ರೆ ಯಾರಿಗೋ 1 ರೂಪಾಯಿಗೆ ಜಮೀನ್ ಕೊಟ್ರಂತೆ, 2 ರೂಪಾಯಿಗೆ ಜಮೀನ್ ಕೊಟ್ರಂತೆ, ಯಾರಿಗೋ ಇನ್ನೇನೋ ಮಾಡಿರಂತೆ, ಮತ್ತೇನೋ ಮಾಡಿರಂತೆ, ಯಾರೋ ಕಂಪ್ನಿಗೆ ಸಾವಿರಾರು ಕೋಟಿ ಸಾಲ ಇತ್ತಂತೆ, ಅದನ್ನೆಲ್ಲ ಮನ್ನಾ ಮಾಡ್ಬಿಟ್ರಂತೆ. ಸಾಲ ಇತ್ತು ಅಂತ ಒಂದ್ ಕಡೆಗೆ, CSR fund ಮುಖಾಂತರ ಅದೇನೋ ಕೊಟ್ರು ಅಂತ ಒಂದ್ ಕಡೆಗೆ, ಅವ್ರೇನೋ ಉದ್ಯೋಗ ಸೃಷ್ಟಿ ಮಾಡಿರು ಅಂತ ಒಂದೊಂದ್ ಕಡೆಗೆ. ಅಲ್ಲ, ನನ್ನನ್ನ ನಮ್ಮ ಅಪ್ಪ ನೋಡ್ಕೊಬೇಕು, ನಮ್ಮ ಮಾವ ಬಂದು ನೀನು ನಾನು ನೋಡ್ಕೊಂತೀನಿ, ನಿನ್ನ ನನ್ನ ಮೇಲೆ ಎತ್ತುತ್ತೀನಿ ಅಂದ್ರೆ ನಾವ್ ಹೆಂಗ್ ನಂಬೋದು ಅಂತ ಅರ್ಥ ಆಗ್ತಿಲ್ಲ ನಮಗೆ. ಇಲ್ಲಿ ನಿರುದ್ಯೋಗ ಸಮಸ್ಯೆ ಬಹಳಷ್ಟಿದೆ ಅಲ್ವಾ? ಆ ನಿರುದ್ಯೋಗ ಸಮಸ್ಯೆನ ಸರಿಪಡಿಸೋದಕ್ಕೆ ಸರ್ಕಾರಗಳು ಏನ್ ಮಾಡ್ತಾ ಇದಾವೆ? ನಿಜವಾಗ್ಲೂ ಕೂಡ IT returns ಅಥವಾ ಇನ್ನೊಂದು ಮತ್ತೊಂದು ಇಲಾಖೆಗಳಿಗೆ ಸಾವಿರಾರು ಯುವಕರು ಬೇಕು, ಸಾವಿರಾರು ಜಾಬ್ಗಳು ಕ್ರಿಯೇಟ್ ಆಗ್ತವೆ. ನಮ್ದು ಖಾಲಿ ಲಕ್ಷ, 3 ಲಕ್ಷ, 4 ಲಕ್ಷ ಕೋಟಿ ಬಜೆಟ್ ಅಲ್ರಿ, ಬಹಳ ಇದೆ, ಬಹಳ ಅಂದ್ರೆ ಬಹಳ ಇದೆ. 50-60 ಲಕ್ಷ ಕೋಟಿ ಬಜೆಟ್ ಇದೆ. ನಿನಗೆ ಹೆಂಗ್ ಗೊತ್ತು ಅಂತ ಕೇಳ್ತೀರಾ? ಗೊತ್ತಿರೋರು ಹೇಳ್ರಪ್ಪ ನೀವು, ಎಷ್ಟೆಷ್ಟು ಟ್ಯಾಕ್ಸ್ಗಳನ್ನ ಎಲ್ಲರೂ ಕರೆಕ್ಟಾಗಿ ಕಟ್ತಿದಾರೆ ಅಂತ ಎಲ್ರಿಗೂ ಗೊತ್ತು ಅಲ್ಲ. ಇದನ್ನೆಲ್ಲ ಮತ್ತೆ ಸರ್ಕಾರ ನೋಡ್ತಿಲ್ವಾ, ಕೋರ್ಟ್ ನೋಡ್ತಿಲ್ವಾ, ಕಚೇರಿಗಳು ನೋಡ್ತಿಲ್ವಾ, ಇವರೆಲ್ಲ PIL ಹಾಕಲ್ವೇ? ನೋಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಈ ಅಭ್ಯಾಸಗಳನ್ನು ಮಾಡ್ಕೊಂಡಂಗೆ ಹೋದ್ರೆ, ಪ್ರಶ್ನೆ ಮಾಡುವಂಥ ಅಭ್ಯಾಸ ಆಗಿರ್ಬೋದು, ತಿಳಿಸೋಂಥ ಅಭ್ಯಾಸ ಆಗಿರ್ಬೋದು, ನಮ್ಮನ್ನೆಲ್ಲ ಯಾಮರ್ಸಕ್ಕೆ ಒಂದೊಂದು ದಾರಿಗಳು ದಿಕ್ಕುಗಳು ಇದಾವೆ. ಅಚ್ಚುಕಟ್ಟಾಗಿ TV channel ಹಾಕಿರಿ, ಈ ಬಗ್ಗೆ ಆ ಬಗ್ಗೆ, ಇವತ್ತು ಈ ಜಾತಿ ಈ ಧರ್ಮ ಅಲ್ಲೊಂದು, ಇವತ್ತು ಈ ಫಂಕ್ಷನು ಈ ಟಿವಿಯಲ್ಲಿ ಈ ನಮ್ಮ ದಿನನಿತ್ಯದ ಆಗುವಗಳು ನೋಡ್ಕೊಳಕ್ಕೆ ನಮಗೆ ಆಗ್ತಾ ಇಲ್ಲ. ಮೊದಲನೇದಾಗಿ ಅಲ್ಲೇ ಬಡತನ, ಅಲ್ಲೇ ಇನ್ನೊಂದು, ಅಲ್ಲೊಂದಿಷ್ಟು ಜನ ಎಂಗೇಜ್ ಆಗ್ಬಿಡ್ತಾರೆ, ಇನ್ನೊಂದಿಷ್ಟು ಜನ TV ನೋಡ್ಕೊಂಡು ಆ ಪ್ರೋಗ್ರಾಮ್ ಅಂತ ಈ ಪ್ರೋಗ್ರಾಮ್ ಅಂತ, ಇದು 8 ಗಂಟೆ 9 ಗಂಟೆ ಸೂಪರ್ ಅಂತೆ, ನೋಡು ನೋಡು ಅನ್ಕಂತ ಇಲ್ಲೊಂದಿಷ್ಟು ಜನ ಎಂಗೇಜ್ ಮಾಡ್ತಾರೆ. ಕೊನೆಗೆ ಹಂಗು ಹಿಂಗಾಡಿ ಈ ವ್ಯವಸ್ಥೆ ಬದಲು ಮಾಡಕ್ ಆಗೋದೇ ಇಲ್ಲ ಕಣೋ ಅಂತೇಳಿ ನಮ್ಮನ್ನೆಲ್ಲ ದೂರ ಇಟ್ಟು ನಮ್ಮೊಂದಿಷ್ಟು ಜನ ಎಂಗೇಜ್ ಮಾಡ್ಬಿಡ್ತಾರೆ. ದಯವಿಟ್ಟು ಹೇಳ್ತಿದ್ದೀನಿ, ಪ್ರಜಾಕೀಯ ವಿಚಾರ ಹೇಳ್ತಾ ಇರೋದು ಇದಿಷ್ಟೇ, ನೀನು ನನಗೆ ಕೆಲಸಗಾರ ಅಷ್ಟೇ ಅಪ್ಪ, ನಿನಗೇನು ಐತಿ ಎತ್ತ ಐತಿ, ಸಂಬಳ ಕೊಡ್ತಾ ಇದೀವಿ, ಕೆಲಸ ಮಾಡೋದು. ಲಕ್ಷಗಟ್ಟಲೆ ದುಡಿಯಂತ ಕಂಪ್ನಿಯನ್ನು, ಲಕ್ಷಗಟ್ಟಲೆ ಸಂಭಾವನೆ ತಾಣಂತ ನಟಗಳನ್ನು, ಲಕ್ಷಗಟ್ಟಲೆ ಆಟ ಆಡಿ ಗೆಲ್ಲೋ ಅಂತ ವ್ಯಕ್ತಿಗಳನ್ನು ನಾವು ಇವತ್ತು ಕರ್ಕೊಂಬಂದು ರಾಜ್ಯಸಭಾ ಮೆಂಬರ್ ಅಂತೆ, ಲೋಕಸಭಾ ಮೆಂಬರ್ ಅವ್ರಂತೆ ಇವ್ರಂತೆ ಆ ಕ್ಷೇತ್ರ ಕರ್ಕೊಂಬತ್ತೀವಿ. ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಇಟ್ಟು ಪಾಪ ಅದ್ ಹೆಂಗ್ರಿ ಅಷ್ಟೊಂದೆಲ್ಲ ದುಡಿಮೆ ಮಾಡ್ತಿರೋ ಪಾಪ ಇಲ್ಲಿ ಬಂದು ಕೆಲಸ ಮಾಡ್ತಾರಂತೆ. ಅಲ್ಲ, ಇವತ್ತು ಅವರು ಆಯಾ ಇಲಾಖೆಗಳೆಲ್ಲಾರು ನಿಮ್ಮ ಮಾಹಿತಿಗಳನ್ನಾರು ತೆಗೆದಾಕ್ತಾರ, ನಮ್ಮ ಇಲಾಖೆಯಲ್ಲಿ ಇಷ್ಟು ಬಂದಿತ್ತು, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇಷ್ಟ ಆಯ್ತು, ಇಷ್ಟು ಅನುದಾನ ಬಂದಿತ್ತು ನನಗೆ ರಾಜ್ಯಸಭಾ ಮೆಂಬರ್ ಆದ್ರೆ, ನನಗೆ ಲೋಕಸಭಾ ಸದಸ್ಯನಾಗಿ ಅಂತ ಯಾರು ಆಗ್ತಾ ಇಲ್ಲ. ನನಗೆ ಸಿಗ್ತದೆ ಬೇಕಾದಂಗೆ ಅಂದ್ರೆ ಅವ್ರಿಗೆ ಯಾಕೆ ಸಿಗ್ತಾ ಇಲ್ಲ? ನನಗೆಲ್ಲ ವಾಟ್ಸಪ್ಪಲ್ಲಿ ಸಿಗುತ್ತೆ, ಅದನ್ನ ನಾನು ತಕ್ಕೊಂಬೋದು, ನಿಮಗೆಲ್ಲ ಹಾಕ್ತೀನಿ ಅನ್ನೋದಾದ್ರೆ ರಾಜ್ಯಸಭಾ ಮೆಂಬರು, ಲೋಕಸಭಾ ಮೆಂಬರ್ ಸದಸ್ಯನೋ ಅಥವಾ ವಿಧಾನ ಪರಿಷತ್ ಸದಸ್ಯನೋ, ವಿಧಾನಸಭಾ ಸದಸ್ಯನೋ, ಅಥವಾ ಗ್ರಾಮ ಪಂಚಾಯತಿ ಸದಸ್ಯನೋ ಯಾಕೆ ಹಾಕಕ್ ಆಗಲ್ಲ? ಅವ್ರ ಹತ್ರ ಲ್ಯಾಪ್ಟಾಪ್ ಇರುತ್ತೆ, PA ಇರ್ತಾರೆ, TA, DA, ಆಳ ಮೂಳ ಅರೆ ಎಲ್ಲ ಕೊಟ್ಟಿರ್ತಾರೆ. ಇದನ್ನೆಲ್ಲ ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಜವಾಗಿಯೂ ಕೂಡ ಹೇಳ್ತಾ ಇದ್ದೀನಿ, ಪ್ರಜಾಪ್ರಭುತ್ವ ವ್ಯವಸ್ಥೆನ ನಾವು ಇವತ್ತು ಎಚ್ಚೆತ್ಕೊಂಡಂಗಿದ್ರೆ, ಇವತ್ತು ಈ ಅಭ್ಯಾಸಗಳನ್ನ ಮಾಡ್ಕೊಂಡಂಗೆ ಹೋದ್ರೆ ಅವನು ನಮ್ಮ ಕಾರ್ಮಿಕ, ನಮ್ಮ ಕೆಲಸಗಾರ.
ಅನ್ನೋದು ಆಗ್ದಂಗಿದ್ರೆ ಮತ್ತೆ ರ್ಯಾಲಿಗಳು, ಮತ್ತೆ ಸಭೆಗಳು, ಮತ್ತೆ ಏನೋ ಬಾಂಡ್ಗಳು, ಎಲೆಕ್ಟ್ರೋ ಬಾಂಡ್ಗಳಂತೆ, ಅವರ ಪಕ್ಷಕ್ಕೆ ಇಷ್ಟು ಅನುದಾನ ಅಂತೆ, ಅವ್ರ ಪಕ್ಷಕ್ಕೆ ಇಷ್ಟು ಕೋಟಿ ಕೊಡ್ತಾರಂತೆ, ಆಹಾ ಇವನೇ ಗೆಲ್ಲೋದಂತೆ, ಇವನೇ ಮಾಡೋದಂತೆ, ಹಿಂಗೆ ಯಾಮಾರ್ಸಿ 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 ಕೊನೆಗೆ ಇಲ್ಲೇನೋ ಆತಂತೆ, ಅಯ್ಯೋ ನಮ್ಮ ಹಣೆ ಬರ ಮಾರಾಯ ದೇವ್ರ, ಅಯ್ಯೋ ಏನ್ ಬರ್ದ್ಬಿಟ್ನಪ್ಪ ಅಂತೇಳಿ ದೇವ್ರ ಮೇಲೆ ಹತ್ತಾಕಿ ಕೊನೆಗೆ ದೇವ್ರಿಗೆಲ್ಲ ಬಿಟ್ಟು ಕೊನೆಗೆ ಇದು ನಮ್ ಜಾತಿ ದೇವ್ರಲ್ಲ ಕಣೋ, ಇದು ಬೇರೆ ಜಾತಿ ದೇವ್ರು ಅಂತೇಳಿ ಅಲ್ಲೂ ಹೊಡೆದಾಡ್ಸಿ ಅಲ್ಲೂ ಕಿತ್ತಾಡ್ಸಿ ನಿಮ್ಮನ್ನೆಲ್ಲ ಮೂರ್ಖರು ಮಾಡಿ ಮುಟ್ಟಾಡ್ರನ್ ಮಾಡಿ ಆಯ್ತು. ಇದನ್ನೆಲ್ಲ ಹೇಳ್ತಿದ್ದೀನಲ್ಲ, ನನಗೇನ್ ಲಾಭ ಅಂತೀರಾ? ಈ ಅಭ್ಯಾಸ ಆಗೋದ್ರಿಂದನ ಖಂಡಿತ ನೀವೆಲ್ಲನ ನಿಮ್ ದುಡ್ಡು ಬಹಳಷ್ಟಿದೆ, ನಿಮ್ ಟ್ಯಾಕ್ಸ್ ಬಹಳಷ್ಟಿದೆ. ಅಲ್ಲಿ ಯಾವ್ದೋ ಒಂದ್ ಗುಡ್ಡನೇ ಹರಾಜ್ ಹಾಕೊಂಡಿರ್ತಾನೆ ಯಾರೋ MLA MP, ಅವ್ನಿಗೆ ಯಾರೋ ಬೇಕಾದನಿ ಕೊಟ್ಟಿರ್ತಾನೆ, ಅವ್ನು ನೆಕ್ಸ್ಟ್ ಬಂಡವಾಳಶಾಹಿ ಆಗ್ತಾನೆ. ಬಂಡವಾಳಶಾಹಿ ಬೆಳೆದಂಗ್ ಬೆಳೆದಂಗ್ ಬೆಳೆದಂಗೆ ಪ್ರಜಾಪ್ರಭುತ್ವ ವ್ಯವಸ್ಥೆನ ಹೊಡಿತಾನೆ, ಹೊಡೆದು ದುಡ್ಡಾಕಿ ದುಡ್ಡು ತೆಗಿ ಅಂತ ಮಟ್ಟಕ್ಕೆ ಹೋಗ್ತಾನೆ, ದುಡ್ಡು ಹಾಕ್ತಾನೆ ದುಡ್ಡು ತೆಗಿತಾನೆ, ದುಡ್ಡು ಹಾಕ್ತಾನೆ ದುಡ್ಡು ತೆಗಿತಾನೆ. ನಿಮ್ಮ ಮಕ್ಕಳನ್ನೆಲ್ಲ ಮತ್ತೆ ನಿರುದ್ಯೋಗ ಸಮಸ್ಯೆ, ಇನ್ನೊಂದು ಸಮಸ್ಯೆ, ಮತ್ತೊಂದು ಸಮಸ್ಯೆ ಅಲ್ಲೇ ಮುಳುಗ್ತಾನೆ. ಇಲ್ಲಿ ಅವ್ರವ್ರವ್ರು ಬೆಳೆದ್ ಬಿಡ್ತಾರೆ ಕಣ್ರಿ, ಮತ್ ನಿಮ್ಮನ್ನೆಲ್ಲ ಮತ್ತೆ ಬೆತ್ತಲೆ ಮಾಡಿ ನಿಲ್ಸೋದು. ದಯವಿಟ್ಟು ಹೇಳ್ತಾ ಇದೀನಿ, ಈ ವಿಚಾರ ನಿಮಗೆ ಹೇಳೋದ್ರ ಮುಖಾಂತರನ ಅವೇರ್ನೆಸ್ ಮೂಡಿಸ್ಬೋದು, ತಿಳಿಸ್ಬೋದು. ಎಚ್ಚೆತ್ಕೊಳ್ರಿ, ಪ್ರಜಾಪ್ರಭುತ್ವ ವ್ಯವಸ್ಥೆ ಅದ್ಭುತವಾಗಿದೆ. ಇಲ್ಲ ಅಂದ್ರೆ ನಮ್ಮ ಹತ್ರನ ಗಾಂಧಿ ಸರಿ ಇಲ್ಲ ಕಣ್ರಿ, ಥೋ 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 ಥೋ, ಶಾಸ್ತ್ರಿ ಇದಾರಲ್ಲ ಅವರು, ಶಾಸ್ತ್ರಿ ಅವ್ರು ಸರಿ ಇಲ್ಲ, ಏ ಭಗತ್ ಸಿಂಗ್, ಏ ಸುಭಾಷ್ ಚಂದ್ರ ಬೋಸ್ ಯಾರು ಸರಿ ಇಲ್ಲ, ಸರಿಲ್ಲ ಸರಿಲ್ಲ ಸರಿಲ್ಲ, ಅವ್ರು ಹಂಗೆ ಕಣ್ರಿ ಇವ್ರು ಹಿಂಗೆ ಕಣ್ರಿ ಅಂತ ಅವ್ರ ಬಗ್ಗೆನೇ ಮಾತಾಡ್ತೀವಿ. ಬಡಿ ಮಗ ನಾನ್ ಸರಿ ಇಲ್ಲ ಅಂತ ಯಾವಾಗ ಒಪ್ಕೊಳೋದು? ಅವ್ರ ಬಗ್ಗೆನೇ ವಿಚಾರ ಹೇಳ್ತೀವಿ. ಅವ್ರು ಏನೋ ಪಾಪ ಮಾಡಿ ಹೋಗ್ಬಿಟ್ಟಿದ್ದಾರೆ, ಏನೋ ಒಂದ್ ಸರಿ ಮಾಡಿದ್ದಾರೆ, ಆದ್ರೆ ನೀವು ಅದನ್ನ ಸರಿ ಅಂತಲೋ ತಪ್ಪು ಅಂತಲೋ ವಿಮರ್ಶೆ ಮಾಡೋದ್ರ ಬದಲು ನೀನ್ ಏನ್ ಮಾಡ್ತೀಯಾ, ನೀನ್ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ವ್ಯವಸ್ಥೆ ಸರಿ ಹೆಂಗ್ ಮಾಡ್ತೀಯಾ, ಹೆಂಗ್ ಮಾಡ್ತೀಯಾ, ನಾನು ದನ ಕಾಯಕ್ ಬಂದಿನಿ ಹೆಂಗ್ ಕಾಯ್ತೀನಿ ಅಷ್ಟೇ ಬೇಕಾಗಿರೋದು, ಎಷ್ಟು ಸಂಬಳ ಕೊಡ್ತಾರೆ ಅಷ್ಟೇ ಬೇಕಾಗಿರೋದು. ಅದು ಬಿಟ್ಟು ಇಲ್ಲಿಲ್ದೆಲ್ಲ ಯಾಕ್ರಿ ಮಾತಾಡ್ತಾರೆ? ಅವ್ನ್ ಬಿಳಿ ಹಸ ಎಷ್ಟು ಕಾದ, ಗೊಡ್ಡ ಹಸ ಎಷ್ಟು ಕಾದ, ಇವೆಲ್ಲ ಅಲ್ಲ. ಆಕ್ಚುಲಿ ಅವ್ನ್ ದನ ಕಾಯ್ಕೊಂಡ್ ಬಂದಿದ್ದಾನೆ ಅಂದ್ರೆ ಅವ್ನಿಗೆ ಎಷ್ಟು ಸಂಬಳ, ಹೌದಲ್ವಾ, ಚೆನ್ನಾಗಿ ಮೇಯ್ದಿದ್ದ, ಹೊಟ್ಟೆ ತುಂಬಾ ಮೇಯ್ದಿದ್ದ ಅಷ್ಟೇ. ಆದ್ರೆ ಈ ವಿಷಯಗಳನ್ನ ಬಿಟ್ಟು, ತೆರಿಗೆ ವಿಷಯಗಳನ್ನ ಬಿಟ್ಟು, ಪ್ರಜಾಸತ್ತಾತ್ಮಕ ವಿಷಯಗಳನ್ನು ಬಿಟ್ಟು ಬೇರೆ ಬೇರೆ ವಿಷಯಗಳಲ್ಲಿ ನಮ್ಮನ್ನ ಎಂಗೇಜ್ ಮಾಡ್ತಾರೆ, ಬೇರೆ ಬೇರೆ ಪ್ರೋಗ್ರಾಮ್ಗಳ ಮುಖಾಂತರ ಎಂಗೇಜ್ ಮಾಡ್ತಾರೆ. ಇದನ್ನ ಯಾರು ಹೇಳ್ತಾ ಇಲ್ಲ, ಯಾರು ಕೇಳ್ತಾ ಇಲ್ಲ. ಕೊನೆ ಪಕ್ಷ ನಾನು ಹೇಳೋದ್ರ ಮುಖಾಂತರ, ನೀವು ಶೇರ್ ಮಾಡೋದ್ರ ಮುಖಾಂತರ, ನೀವು ಕಮೆಂಟ್ ಮಾಡೋದ್ರ ಮುಖಾಂತರ ಇದೊಂದು ಸೋಷಿಯಲ್ ಮೀಡಿಯಾ, ಅಟ್ಲೀಸ್ಟ್ ಇದೊಂದು ಮೊಬೈಲು, ಇದಕ್ಕೊಂದು 1.5 GB data, ಒಂದು ಛತ್ರಿಗೆ ನ್ಯಾತಾಕಿ ಹಿಂಗ್ ವಿಡಿಯೋ ಮಾಡೋದ್ರ ಮುಖಾಂತರನ ಏನೋ ಹೇಳ್ಬೋದು, ಏನೋ ಕೇಳ್ಬೋದು, ಒಂದಿಷ್ಟು ದೊಡ್ಡ ಬದಲಾವಣೆ ಕಾಣ್ಬೋದು ಅಂತ ನನಗಂತೂ ಅನಿಸ್ತಾ ಇದೆ. ಯಾಕೆಂದ್ರೆ ಈ ಬದಲಾವಣೆ ನನಗೆ ಬೇಕಾಗಿರೋದು. ಈ ಓಪ್ ಕಳ್ಕೊಂಡು ನಾನಂತಲೂ ಬದುಕಕ್ಕಾಗಲ್ಲ, ಓಪ್ ಇಟ್ಕೊಂಡು ಬದುಕ್ತೀನಿ, ನೀವು ಎಲ್ಲ ಓಪ್ ಇಟ್ಕೊಂಡು ಬದುಕ್ರಿ ಅಂತ ಹೇಳ್ತಾ ಇದೀನಿ. ನೋಡಿದ್ರಲ್ಲ, ಅದಕ್ಕೆ ಹೇಳ್ತಾ ಇರೋದು. ಪ್ರಜಾಕೀಯದಲ್ಲಿ ರ್ಯಾಲಿ ಮಾಡಲ್ಲ, ಸಭೆ ಮಾಡಲ್ಲ, ಸಮಾರಂಭ ಮಾಡಲ್ಲ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇಲ್ಲ. ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅಂದ್ರೆ ಅಲ್ಲಿ ಕರಪ್ಷನ್ ಸ್ಟಾರ್ಟ್ ಆಯ್ತು. ಇನ್ವೆಸ್ಟ್ಮೆಂಟ್ ಇಲ್ದಂಗೆ ನೀನ್ ಕೆಲಸಗಾರ, ನೀನ್ ಆಯ್ಕೆ ಆಗ್ತೀಯ, ಜನ ಹೇಳ್ದಂಗೆ ಕೆಲಸ, ಇಲ್ಲ ಅಂದ್ರೆ ಕೆಳಗಿಳಿದು ಹೋಗಯ್ಯ ಅನ್ನೋ ಮಟ್ಟಕ್ಕೆ ಬರ್ಬೇಕು. ನೋಡ್ರಿ ಏನ್ ಮಾಡ್ತೀರಾ ಅಂತ.